ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಮೋದಿಯನ್ನ ಸೋಲಿಸಿದ್ಯಾರು? ಇದು ಒಂದು ರೀತಿಯ ಭಯಂಕರವಾದ ಪ್ರಶ್ನೆ. ಅಂದ್ರೆ ಮೋದಿಯನ್ನ ಸೋಲಿಸಿದ್ಯಾರು? ಚುನಾವಣಾ ಎಕ್ಸ್ಪರ್ಟ್ಗಳು ಕೂಡ ನಿರೀಕ್ಷೆಯನ್ನ ಮಾಡದ ಮಟ್ಟಕ್ಕೆ ಇಂತಹ ಒಂದು ಸೋಲನ್ನ ಕೊಟ್ಟವ್ರು ಯಾರು? ಆಪ್ಕೆ ಬಾರ್ 400 ಪಾರ್ ಅಂತ ಹೇಳ್ತಿದ್ದಂತ ಮೋದಿ ವಿಶ್ವಗುರುವಿಗೆ, ಮೋದಿ ಅವರಿಗೆ ಇಂತಹ ಒಂದು ಮರ್ಮಾಘಾತವನ್ನ ನೀಡಿದ್ದಾದ್ರೂ ಯಾರು? ಕೇವಲ ವಿರೋಧ ಪಕ್ಷಗಳ, ಮಮತಾ ಬ್ಯಾನರ್ಜಿನ, ರಾಹುಲ್ ಗಾಂಧಿನ, ಅಖಿಲೇಶ್ ಯಾದವ್, ಯಾರು ಇಂಥ ಒಂದು ಮರ್ಮಾಘಾತವನ್ನ ಮೋದಿಗೆ ಕೊಟ್ಟರು? ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ. ಸೋಕಾಲ್ಡ್ ಏನ್ ನಾವು ಎಲೆಕ್ಷನ್ ಎಕ್ಸ್ಪರ್ಟ್ ಅಂತ ಕರಿತೇವೆ, ಅವರು ಕೂಡ ತಪ್ಪು ತಾಳವನ್ನ ಹಾಕಿದ್ರು. ಮೋದಿ 300ಕ್ಕಿಂತ ಹೆಚ್ಚು ಗೆಲ್ತಾರೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ರು. ಇವ್ರದೆಲ್ಲ ಈ ಎಕ್ಸ್ಪರ್ಟ್ಗಳಂತ ಹೇಳ್ಕೊಳ್ತಕ್ಕಂಥ ಸೋಕಾಲ್ಡ್ ಎಕ್ಸ್ಪರ್ಟ್ಗಳ ಕತೆ ಏನು ಅಂದ್ರೆ, ಯಾವ್ದಾದ್ರು ಒಂದು ಕುದುರೆ ಓಡ್ತಾ ಇದೆ ಅಂದ್ರೆ ಆ ಕುದುರೆ ಓಡುತ್ತೆ, ಗೆಲ್ಲುತ್ತೆ, ಅದೇ ಕುದುರೆ ಗೆಲ್ಲುತ್ತೆ, ನೀವು ಅದ್ರ ಮೇಲೆ ಕಟ್ಬಿಡಿ ಅಂತ ಹೇಳುವಂತ ಒಂದು ಕುರುಡು ಮೆಥಡ್ ಎಕ್ಸ್ಪರ್ಟ್ಸ್ಗಳಷ್ಟೇ ಇವರು. ಯಾರು ಕೂಡ ಸರಿಯಾದ ರೀತಿಯಲ್ಲಿ ಎಕ್ಸ್ಪರ್ಟ್ಗಳಲ್ಲ. ಇದ್ದಿದ್ರೆ ಅವರು ಒಳಹಾದಿಯನ್ನ ಒಕ್ಕಿ ಇವ್ರು ನೋಡ್ತಾ ಇದ್ರು, ಇಲ್ಲಿ ಏನಾಗಿದೆ, ಬಿಜೆಪಿ ಎಲ್ಲಿ ಏನ್ ಮಾಡ್ತಾ ಇದೆ ಅಂತ ನೋಡಿ ನಂತರ ಅಂಕಿಅಂಶವನ್ನ ಮುಂದಿಡ್ತಾ ಇದ್ರು. ಸೊ ಅದನ್ನ ಬಿಡಿ. ಆದ್ರೆ ಇಲ್ಲಿ ಮೋದಿ ಸೋಲಿಗೆ ಕಾರಣ ಏನು? ಮೋದಿ ಅಂತ ಮಹಾನ್ ನಾಯಕ, ವಿಶ್ವಗುರು ಇವತ್ತು ಸೋತು ಕಂಗಾಲಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಯಾರು ಅಂತಂದ್ರೆ, ನಿಜವಾಗಲೂ ನಾನು ಈಗೆಲ್ಲ ಮೊದಲು ಏನ್ ಹೆಸರು ಹೇಳಿದೆ, ವಿರೋಧ ಪಕ್ಷಗಳು ಅವರೂ ಕಾರಣ ಆಗಿದ್ರು ಕೂಡ ಅವ್ರಿಗಿಂತ ಮತ್ತೊಂದು ಪ್ರಮುಖ ಕಾರಣ ಇದೆ. ಏನಂತಂದ್ರೆ, ಜೊತೆಯಲ್ಲೇ ಇದ್ಕೊಂಡು ಬ್ಯಾಕ್ ಫೈರ್ ಮಾಡಿದಂತವ್ರು. ಯಾರ ಜೊತೆಯಲ್ಲೇ ಇದ್ಕೊಂಡು ಬ್ಯಾಕ್ ಫೈರ್ ಮಾಡಿದ್ರು ಮೋದಿಗೆ? ಮೋದಿ ಅಂದಾಜು ಕೂಡ ಮಾಡಿರ್ಲಿಲ್ಲ ನನಗೆ ಇಂಥ ಒಂದು ಬ್ಯಾಕ್ ಫೈರ್ ಆಗುತ್ತೆ ಅಂತ. ಏಕೆಂದ್ರೆ ಯಾರಿರ್ಲಿ ಯಾರಿಲ್ದೇ ಇರ್ಲಿ, ಮೋದಿ ನಾಮಬಲ ಒಂದಿದ್ರೆ ಸಾಕು, ಚುನಾವಣೆಯಲ್ಲಿ ನಾವು ಗೆಲ್ತೇವೆ. ಅದೇ ಧೈರ್ಯದ ಮೇಲೆ ಮೋದಿಯವರು ಹೌಸ್ ಒಳಗಡೆ ಹೇಳ್ತಾರೆ, ಈ ಬಾರಿ ನಾನು 400 ಸ್ಥಾನವನ್ನ ಗೆಲ್ತೇನೆ ಅಂತ ಘೋಷಣೆಯನ್ನ ಮಾಡಿ ಹೊರಗಡೆ ಬರ್ತಾರೆ. ಆದ್ರೆ ಚುನಾವಣೆ ಮುಗಿದ ನಂತರ ಗೊತ್ತಾಗುತ್ತೆ, 400 ಇರ್ಲಿ 300ರ ಗಡಿಯನ್ನ ದಾಟ್ಲಿಕ್ಕಾಗ್ಲಿಲ್ಲ, 250ನ್ನು ತಲುಪ್ಲಿಕ್ಕಾಗ್ಲಿಲ್ಲ ಇವ್ರ ಕೈಲಿ, ಬಿಜೆಪಿ ಕೈಲಿ. ಕಾರಣ ಏನಿದಕ್ಕೆ? ಕಾರಣ ಅಂತಂದ್ರೆ, ಯಾವಾಗ ಮೋದಿಯವರು ಇಡೀ ಭಾರತದಲ್ಲಿ ನಾನು ಒಬ್ಬನೇ ಲೀಡರ್ ಅಂತ ಡಿಕ್ಲೇರ್ ಮಾಡ್ಕೊಂಡ್ರು, ಜೊತೆಗೆ ಬಿಜೆಪಿ ಅಂದ್ರೆ ಮೋದಿ, ಮೋದಿ ಅಂದ್ರೆ ಬಿಜೆಪಿ, ಮೋದಿ ಹೆಸರು ಹೇಳಿ ಅದಕ್ಕೆ ಒಂದು ನಾಯಿಯನ್ನ ಕರ್ಕೊಬಂದು ನಿಲ್ಸಿದ್ರು ಕೂಡ ಜನ ವೋಟ್ ಹಾಕ್ತಾರೆ ಅನ್ನೋ ಮಟ್ಟಕ್ಕೆ ಬೆಳೆದು ನಿಂತರು. ಇದು ಅವರ ಸೋಲಿಗೆ ಮೊದಲ ಕಾರಣ ಆಯ್ತು. ಸ್ವತಃ RSS ಇದುವರೆಗೆ ಬೆನ್ನಿಗೆ ನಿಂತು, ಬಿಜೆಪಿಯ ಬೆನ್ನಿಗೆ ನಿಂತು ಕಾಪಾಡ್ಕೊಂಡು ಬಂದಂತ RSS ಇವತ್ತು ಮೋದಿ ಪ್ರಧಾನಮಂತ್ರಿಯಾಗಿ ಇಷ್ಟೊಂದು ಹೆಸರು ಗಳಿಸಿದ್ರು ಅಂದ್ರೆ ಅದಕ್ಕೆ ಕಾರಣ RSS. ಇಂಥ RSS ಕೂಡ ಲೆಕ್ಕಕ್ಕಿಲ್ಲ ನನಗೆ, ನಾನ್ ನಡೆದದ್ದೇ ದಾರಿ, ನಾನು ಹೇಳಿದ್ದೇ ನಿಯಮ ಅನ್ನೋ ತರ ಯಾವಾಗ ಇವ್ರು ಹೊರಟ್ರು ಆಗ್ಲೇ RSS ತೀರ್ಮಾನ ಮಾಡ್ತು, ಮೋದಿ ಮುಂದುವರೆದ್ರೆ ನಿಜವಾಗ್ಲೂ RSS ಕಣ್ಮರೆ ಆಗುತ್ತೆ ದೇಶದಿಂದ ಅಂತ.
RSSಗೆ ಬೆಲೆ ಇಲ್ದಂಗಾಗುತ್ತೆ ಅಂತ, ಸಂಘ ಪರಿವಾರಕ್ಕೆ ಬೆಲೆ ಇಲ್ದಂಗಾಗುತ್ತೆ ಅಂತ. ಜೊತೆಗೆ ಇನ್ನೊಂದೇನಂದ್ರೆ, ಸಂಘ ಪರಿವಾರ ಹೋಗಿ ಮೋದಿ ಪರಿವಾರ ಸೃಷ್ಟಿ ಆಯ್ತಾ ಇತ್ತು. ಇಡೀ ದೇಶದಲ್ಲಿ ಸಂಘ ಪರಿವಾರವನ್ನ ಪಕ್ಕಕ್ಕಿಟ್ಟು ಮೋದಿ ಪರಿವಾರವನ್ನ ಆರಂಭಿಸುವಂತ ಸ್ಥಿತಿಗೆ ಬಂದಿದ್ರು ಮೋದಿಯ ಫಾಲೋವರ್ಸ್ಗಳು. ಸೊ ಏನು ಹೊಗಳ್ಭಟ್ರು ಅಂತಿದ್ದಾರೆ ಮೋದಿ ಜೊತೆ, ಆ ಎಲ್ಲ ಹೊಗಳ್ಭಟ್ರು ಕೂಡ ನಮಗೀಗ RSS ಅಗತ್ಯ ಇಲ್ಲ, ನಮಗೀಗ ಸಂಘ ಪರಿವಾರದ ಅಗತ್ಯ ಇಲ್ಲ, ನಾವು ಬೆಳೆದಾಗಿದೆ, ನಮಗೆ ಅವ್ರು ಯಾರ ಅಗತ್ಯನೂ ಇಲ್ಲ, ಇದು ನಮ್ದೊಂದು ಪಾರ್ಟಿಯಾಗಿ ನಾವು ಹೊರಗಡೆ ಬರ್ತೇವೆ ಹೊರತು ಸಂಘ ಪರಿವಾರದ ಅಗತ್ಯ ನಮ್ಗಿಲ್ಲ ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದೆಲ್ಲದ್ರ ಜೊತೆಗೆ ರಾಮ ಮಂದಿರ ವಿಚಾರಕ್ಕೆ ನಾವು ಬರೋದಾದ್ರೆ, ರಾಮ ಮಂದಿರವನ್ನ ಕಟ್ಟಿದ್ದು ನಾನೇ, ಅದರಲ್ಲೂ ಅಡವಾಣಿ ಅಂತ ಅಡವಾಣಿನೇ ನಾನು ಹೋರಾಟವನ್ನ ಮಾಡಿದ್ರು ಕೂಡ ರಾಮ ಮಂದಿರ ನಿರ್ಮಾಣವನ್ನ ಮಾಡಿದ್ದು, ನಿರ್ಮಾಣಕ್ಕೆ ಸಾಕ್ಷಿಯಾಗಿದ್ದು ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಇಲ್ಲ ಅಂದ್ರೆ ರಾಮ ಮಂದಿರ ನಿರ್ಮಾಣ ಆಯ್ತಿರ್ಲಿಲ್ಲ ಅಂತ ಯಾವಾಗ ಹೇಳಿಕೆಯನ್ನ ಕೊಟ್ರೋ, ಯಾವಾಗ ಇಂಥ ಒಂದು ಹೇಳಿಕೆ ಬಿಡುಗಡೆ ಆಯ್ತೋ, ಸೊ RSS ಕಂಗೆಟ್ಟೋಯ್ತು. ಇಡೀ ರಾಮ ಮಂದಿರ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದು, ನೂರಾರು ಕರಸ ಸೇವಕರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ದು, ಬಲಿದಾನ ಆಗಿದ್ದು, ಇದ್ಯಾವುದನ್ನು ಕೂಡ ಲೆಕ್ಕಿಸದೆ ಮೋದಿ ಎಲ್ಲ ಕ್ರೆಡಿಟ್ ಅನ್ನ ತಗೊಂಡ್ರು. ಇದಕ್ಕೆ ಬಲಿಯಾದಂತ ಬಲಿದಾನಿಗಳಿಗೆ ಕ್ರೆಡಿಟ್ ಕೊಡ್ಲಿಲ್ಲ, RSS credit ಕೊಡ್ಲಿಲ್ಲ, ದೇವಸ್ಥಾನವನ್ನು ಹೊಡೆದಂತ ಸಂಘ ಪರಿವಾರಕ್ಕೆ ಕ್ರೆಡಿಟ್ ಕೊಡ್ಲಿಲ್ಲ. ಕ್ರೆಡಿಟ್ ತಗೊಂಡಿದ್ದು ಸಂಪೂರ್ಣವಾಗಿ ಮೋದಿ. ಮೋದಿ ಮಯ ಆಗೋಯ್ತು. ಯಾವಾಗ ರಾಮ ಮಂದಿರ ಉದ್ಘಾಟನೆ ಬತ್ತೋ ಆ ಉದ್ಘಾಟನೆಯಲ್ಲಿ ಮೋದಿಯನ್ನ ಬಿಟ್ಟು ಮತ್ತೊಬ್ಬರನ್ನ ಕ್ಯಾಮ್ರಾ ಫೋಕಸ್ ಮಾಡುವಂತಿಲ್ಲ. ಲಕ್ಷಾಂತರ ಜನರ ಮಧ್ಯೆ ಏಕಾಂಗಿಯಾಗಿ ನಡು ಬರ್ತಿದ್ದಂತ ಮೋದಿಯನ್ನ ಮಾತ್ರ ಫೋಕಸ್ ಮಾಡಿ ಮೋದಿನೇ ರಾಮ ಮಂದಿರವನ್ನ ಕಟ್ಟಿದ್ದು ಅನ್ನೋ ಮಟ್ಟಕ್ಕೆ ಬೆಳೆದು ನಿಂತರು. ಆಗಲೇ RSS ತೀರ್ಮಾನ ಮಾಡ್ತು, ಈ ಬಾರಿ ಚುನಾವಣೆಯಿಂದ ಮೋದಿಯನ್ನ ಹೊರಗಿಟ್ಬೇಕು, ಮೋದಿಯನ್ನ ಸೋಲಿಸ್ಬೇಕು ಅನ್ನೋ ತೀರ್ಮಾನವನ್ನ RSS ಮಾಡಿತ್ತು. ಅದರಲ್ಲೂ ಈ ಬಾರಿಯೇ ಮೋದಿಯನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಲ್ಲ ಅಂತ ಘೋಷಣೆ ಮಾಡುವ ಪ್ರಯತ್ನವನ್ನ ಮಾಡ್ತು. ಅದಕ್ಕೆ ಸಂಬಂಧಪಟ್ಟಂತೆ ಮೋದಿ ಜೊತೆ ಮೀಟಿಂಗ್ ಮಾಡಿ, ನೀವು ಹಿಂದೆ ಹೋಗಿ ನಾವ್ ಹೇಳಲಿಕ್ಕಾಗಲ್ಲ, ನೀವೇ ಹಿಂದೆ ಸರಿ, ವಯಸ್ಸಿನ ಕಾರಣವನ್ನ ಕೊಡಿ, ನಾವು ಯೋಗಿ ಆದಿತ್ಯನಾಥ ಅಥವಾ ಅಣ್ಣಾಮಲೈ ಅಂತ ಯುವಕರಿಗೆ ನಾವು ಅವಕಾಶವನ್ನ ಮಾಡ್ಕೊಡ್ತೀವಿ, ದೇಶದಲ್ಲಿ ಪ್ರಧಾನಮಂತ್ರಿಯ ಹುದ್ದೆಗೆ ಏರಿಸ್ತೇವೆ ಅವ್ರನ್ನ, ನೀವು ಆಡಳಿತ ಮಾಡಿದ್ದು ಸಾಕು, ಸತತವಾಗಿ 20ಕ್ಕೂ ಹೆಚ್ಚು ವರ್ಷಗಳ ಕಾಲ ನೀವು ಅಧಿಕಾರವನ್ನ ಮಾಡಿದ್ದೀರಾ, ಸೊ ಹಾಗಾಗಿ ಇಲ್ಲಿಗೆ ಸಾಕು, ನೀವು ನಿಲ್ಸಿ ಅನ್ನೋ ಮಾತನ್ನ RSS ಚುನಾವಣೆ ಸಂದರ್ಭದಲ್ಲಿ ಹೇಳಿತ್ತು. ಆದರೆ ಮೋದಿ ಅದನ್ನ ಕೇರೇ ಮಾಡಲಿಲ್ಲ. ಬದಲಾಗಿ ನನ್ನ ನಾಯಕತ್ವದಲ್ಲೇ ಹೋಗ್ತೀವಿ, ಈ ಬಾರಿ ಕೂಡ ನಾನೇ ಪ್ರಧಾನಮಂತ್ರಿಯಾಗಿ 5 ವರ್ಷ ಆಡಳಿತವನ್ನ ಮಾಡ್ತೀನಿ ಅನ್ನೋ ಹಠಕ್ಕೆ ಬಿದ್ರು. ನಿಮ್ಮ ಅಗತ್ಯ ನನಗಿಲ್ಲ ಅನ್ನೋ ರೀತಿ ನಡ್ಕೊಂಡ್ರು. ಇದ್ರಿಂದ ನಿಜವಾಗ್ಲೂ ಒಂದು ರೀತಿ ಮುಜುಗರಕ್ಕೊಳಗಾದ RSS. ಯಾಕೆಂದ್ರೆ ಅಧಿಕಾರ ಯಾರು ಬೇಕಾದ್ರೂ ಬರ್ಲಿ ಬಿಜೆಪಿಯಲ್ಲಿ, ಯಾರು ಬೇಕಾದ್ರೂ CM ಆಗ್ಲಿ, ಯಾರು ಬೇಕಾದ್ರೂ PM ಆಗ್ಲಿ, ಆದ್ರೆ ಅಂಡರ್ ಕಂಟ್ರೋಲ್ ಬಂದು ಅದು RSS ಕೈಲಿರುತ್ತೆ. RSS ಏನ್ ಹೇಳ್ತೋ ಅದ್ರ ಮಾತ್ರ ಅನುಸರಿಸಬೇಕು, ಯಾವುದೇ ನಾಯಕ ಆದ್ರೂ ಕೂಡ. ಅದು ವಾಜಪೇಯಿ ಅಂತ ನಾಯಕ ಕೂಡ RSS ಮಾತನ್ನ ಮೀರಿರ್ಲಿಲ್ಲ.
ಆದ್ರೆ ಮೋದಿಯವರು RSS ಮಾತಿಗೆ ಮನ್ನಣೆಯನ್ನ ಕೊಡೋದನ್ನ ನಿಲ್ಸಿದ್ರು. RSS ಮಾತನ್ನ ಮೀರಿ ರಾಜಕಾರಣವನ್ನ ಮಾಡ್ತಿದ್ರು. ಸೊ ಇದರಿಂದ ಮರ್ಮ ಏನೋ ರೀತಿ ಕುಪಿತಗೊಂಡಂತ RSS Modi ವಿರುದ್ಧ ಕೆಲಸವನ್ನ ಮಾಡ್ಲಿಕ್ಕೆ ತೀರ್ಮಾನ ಮಾಡ್ತು. ಸೊ ಹಾಗಾಗಿ ಇಡೀ ದೇಶಾದ್ಯಂತ ನೀವು ಕರ್ನಾಟಕದಲ್ಲಿ ನೋಡಿದ್ರೆ ಗೊತ್ತಾಗ್ತದೆ, ಏನು ಸುಳ್ಳುಗಳನ್ನ ಪೋಣಿಸಿ ಸರಮಾಲೆಯನ್ನ ಮಾಡಿ ಜನಗಳಿಗೆ ಆಗ್ತಾ ಇದ್ದಂತ RSS ಈ ಬಾರಿ ಚುನಾವಣೆಯಲ್ಲಿ ಸುಳ್ಳುಗಳನ್ನ ಪೋಣಿಸ್ತಿಲ್ಲ, ಸುಳ್ಳುಗಳನ್ನ ಪೋಣಿಸಿ ಮಾಲೆಯನ್ನ ಮಾಡಲಿಲ್ಲ, ಜನರಿಗೆ ಹಾಕ್ಲಿಲ್ಲ, ಸುಳ್ಳುಗಳನ್ನ ವೈರಲ್ ಮಾಡ್ಲಿಲ್ಲ. ಜೊತೆಗೆ ಏನು RSS ಅಂತ ಅಂದ್ರೆ ಸುಳ್ಳುಗಳನ್ನ ಇಟ್ಕೊಂಡು ಮನೆ ಮನೆಗೆ ಹೋಗಿ ಪ್ರಚಾರವನ್ನ ಮಾಡ್ತಿದ್ರು, ಅಲ್ಲಲ್ಲಿ ಕೋಮು ದಂಗೆಗಳನ್ನ ಏಳಿಸ್ತಾ ಇದ್ರು, ಇವೆಲ್ಲವನ್ನು ಮಾಡ್ತಾ ಇದ್ರು. ಆದರೆ ಈ ಚುನಾವಣೆ ಸಂದರ್ಭದಲ್ಲಿ ಅದು ಯಾವುದೂ ಆಗ್ಲಿಲ್ಲ, ಯಾರನ್ನೂ ಭೇಟಿ ಆಗ್ಲಿಲ್ಲ. RSS ನ 70% ಕಾರ್ಯಕರ್ತರು ಕೆಲಸವನ್ನೇ ಮಾಡ್ಲಿಲ್ಲ. 70% RSS ಸೈನಿಕರು ಸೈಲೆಂಟ್ ಆಗಿದ್ರು, ಸಂಘ ಪರಿವಾರ ಸೈಲೆಂಟ್ ಆಗಿತ್ತು. ಅದರ ಪರಿಣಾಮ ಮೋದಿಯ ಇಂದಿನ ಸೋಲು. 4 ಲಕ್ಷ ಮತಗಳ ಅಂತರದಿಂದ ಗೆದ್ದಿದ್ದಂತ ವಾರಣಾಸಿಯನ್ನ ಇವತ್ತು ಮೋದಿ ಕೇವಲ 1.5 ಲಕ್ಷ ಮತಗಳ ಅಂತರದಿಂದ ಗೆಲ್ತಾರೆ. ಅಂದ್ರೆ ಅಲ್ಲಿ ಮೋದಿಗೆ ವೋಟ್ ಕೊಟ್ಟಿದ್ದಂತ 2.5 ಲಕ್ಷ ಅಧಿಕ ಮತಗಳೇನ್ ಬಂದು, ಅಂದ್ರೆ 4 ಲಕ್ಷದಲ್ಲಿ ಈಗ 1.5 ಲಕ್ಷ ಮೈನಸ್ ಮಾಡಿದ್ರೆ 2.5 ಲಕ್ಷ ಮೈನಸ್ ಆಗಿದೆ ವೋಟ್ ಅವರಿಗೆ. ಅಂದ್ರೆ 2.5 ಲಕ್ಷ ಜನ ಅವ್ರನ್ನ ತಿರಸ್ಕರಿಸಿದ್ದಾರೆ ಅವ್ರದೇ ಕ್ಷೇತ್ರದಲ್ಲಿ. 1.5 ಲಕ್ಷದವ್ರು ಗೆದ್ದಿರ್ಬೋದು, ಆದ್ರೆ 2.5 ಲಕ್ಷ ಜನ ಅವರ ಜನಪ್ರಿಯತೆ ಕುಗ್ಗಿದೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾಗಿಲ್ಲ. 4 ಲಕ್ಷದಲ್ಲಿ ಗೆದ್ದಿದ್ದಂತ ಮೋದಿಯವರು 1.5 ಲಕ್ಷ ಕೇಳಿತಾರೆ. 4 ಲಕ್ಷದಲ್ಲಿ ಗೆದ್ದಿದ್ದಂತ ಮೋದಿಯವರು 1.5 ಲಕ್ಷ ಕೇಳಿತಾರೆ. ಅಲ್ಲಿಗೆ ಅದೇ ಅವ್ರದೇ ಕ್ಷೇತ್ರದಲ್ಲಿ 2.5 ಲಕ್ಷ ಜನ ಅವ್ರನ್ನ ಅವ್ರು ಬಿಟ್ಟು ಬೇರೆ ಪಕ್ಷಕ್ಕೆ ಓಟನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಕಾರಣಗಳು ಜೊತೆಗೆ ಇನ್ನೊಂದೇನಂದ್ರೆ ಮೋದಿ ಈ RSS ನ ಈ ಒಂದು ಇದ್ರ ಜೊತೆಗೆ ವಿರೋಧ ಪಕ್ಷ ಮೋದಿಯನ್ನ ಪ್ರಬಲವಾಗಿ ವಿರೋಧಿಸ್ತು. ಇಂಡಿಯಾ ಒಕ್ಕೂಟ ಸ್ಪಷ್ಟವಾಗಿ ಒಂದು ಗುರಿಯನ್ನ ಇಟ್ಕೊಂಡು ಹೋರಾಟವನ್ನ ಮಾಡ್ತು. ಜೊತೆಗೆ ಅಖಿಲೇಶ್ ಯಾದವ್ ಅಂತ ಯುವ ನಾಯಕರು, ರಾಹುಲ್ ಗಾಂಧಿ ಅಂತವರು, ಪ್ರಿಯಾಂಕಾ ಗಾಂಧಿ ಅಂತವರು ಮೋದಿಯನ್ನ ಸ್ಪಷ್ಟವಾಗಿ ವಿರೋಧಿಸಿದ್ರು. ಜೊತೆಗೆ ಮೋದಿ ಮಾಡ್ತಿರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ಜನರಿಗೆ ತಿಳಿಸುವಲ್ಲಿ ಸಕ್ಸಸ್ ಆದ್ರು. ಇದೆಲ್ಲದರ ಪರಿಣಾಮ ಭಾರತೀಯ ಜನತಾ ಪಕ್ಷ ಗೆದ್ರು ಕೂಡ ನೈತಿಕವಾಗಿ ಸೋಲನ್ನು ಅನುಭವಿಸಿದೆ. ಜೊತೆಗೆ ಒಂದು ವೇಳೆ ಈಗ ಒಂದು ಸರಳ ಬಹುಮತ ಅಂತ ಅವ್ರಿಗೆ ಬಂದಿದೆ, ಅವರ ಒಕ್ಕೂಟಕ್ಕೆ, ಬಿಜೆಪಿಗಲ್ಲ, ಅವರ ಒಕ್ಕೂಟಕ್ಕೆ ಸರಳ ಬಹುಮತ ಸಿಕ್ಕಿದೆ. ಆದರೆ ಈ ಬಹುಮತವನ್ನು ಇಟ್ಕೊಂಡು ಮೋದಿಯವರು 5 ವರ್ಷಗಳ ಕಾಲ ಅಧಿಕಾರವನ್ನ ಮಾಡ್ತಾರ? ಸಾಧ್ಯನಾ? ಖಂಡಿತ ಇಲ್ಲ. ಕಾರಣ ಏನಂದ್ರೆ ಇವಲ್ಲಿ ಇರ್ತಕ್ಕಂಥದ್ದು ವಾಜಪೇಯಿ ಅಲ್ಲ, ಬದಲಾಗಿ ನರೇಂದ್ರ ಮೋದಿ. ಅದೇ ಮನಸ್ಥಿತಿ, ಸರ್ವಾಧಿಕಾರಿಯ ಮನಸ್ಥಿತಿಯ ಮೋದಿ ಅವರಿಗೆ ಇಷ್ಟು ಪಕ್ಷಗಳನ್ನು ಒಟ್ಟಿಗೆ ತಗೊಂಡೋಗಿ ಅಧಿಕಾರವನ್ನ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ಅಲ್ಲಿ ಬೆಂಬಲವನ್ನ ಕೊಡ್ತಿರ್ತಕ್ಕಂಥವ್ರು ಯಾರು ಅಂತ ಅಂದ್ರೂ ಕೂಡ ಅಧಿಕಾರದ ಹಾಯಿಗಳು.
ಅಧಿಕಾರಕ್ಕೆ ಆತುರಿತಕ್ಕಂಥ ನಿತೀಶ್ ಕುಮಾರ್ ಅಧಿಕಾರಕ್ಕಾಗಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೋಗ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ, ಎಷ್ಟು ಸರಿ ಬೇಕಾದ್ರೂ ಪಾರ್ಟಿಯನ್ನು ಬದಲಾಯಿಸ್ತೀನಿ ಅನ್ನೋ ಮನಸ್ಥಿತಿಯ ನಿತೀಶ್ ಕುಮಾರ್. ಮತ್ತೊಂದ್ ಕಡೆ ತಾನು ಹೇಳಿದ್ದಾಗ್ಲಿಲ್ಲ ಅಂದ್ರೆ ಅವತ್ತೇ ಆ ಪಕ್ಷವನ್ನ ಬಿಟ್ಟು ಹೊರಗಡೆ ಬರ್ತಕ್ಕಂಥ ಚಂದ್ರಬಾಬು ನಾಯ್ಡು. ಇಂಥವ್ರನ್ನ ಇಟ್ಕೊಂಡು ಮೋದಿ ಅಂತ ಒಬ್ಬ ಸರ್ವಾಧಿಕಾರ ಮನಸ್ಥಿತಿಯ ಮನುಷ್ಯ 5 ವರ್ಷ ಅಧಿಕಾರವನ್ನ ಮಾಡ್ತಾರ? ನಿಜವಾಗ್ಲೂ ಅದು ಕಷ್ಟ ಸಾಧ್ಯ, ಕಷ್ಟ ಸಾಧ್ಯ, ಸಾಧ್ಯ ಇಲ್ಲ. ಅದ್ರ ಬದಲಾಗಿ ಇವರು ಆಪರೇಷನ್ ಮಾಡ್ಬೋದು, ಮತ್ತೊಂದು ಮಾಡ್ಬೋದು, ಮಗದೊಂದು ಮಾಡ್ಬೋದು. ಆದ್ರೆ ಒನ್ಸ್ ಅಗೇನ್ ಭಾರತೀಯ ಜನತಾ ಪಕ್ಷ ಸೋಲಿಗೆ ಕಾರಣವಾಗಿರೋದು RSS ಅನ್ನೋದರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.